ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಅರವತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಕುಂಭಕರ್ಣನು ರಾವಣನಿಂದ ಎಬ್ಬಿಸಲ್ಪಟ್ಟವನಾಗಿ ರಾವಣನಿಗೆ ಸಮಾಧಾನವನ್ನು ಹೇಳಿ, ಆತನು ಮಾಡಿರುವುದು ತಪ್ಪಾದರೂ ಆ ಎಲ್ಲ ತಪ್ಪುವು ಕೂಡ ಮಂತ್ರಿಗಳ ದುರ್ ದುರ್ನೀತಿಯ ಕಾರಣದಿಂದಾಗಿಯೇ ಉಂಟಾಗಿದೆ. ಆ ಮಂತ್ರಿಗಳ ಮಾತನ್ನು ಕೇಳಿಕೊಂಡು ತನ್ನ ಅವರವರ ಅನುಕೂಲಕ್ಕೆ ತಕ್ಕಂತೆ ಆಡುವ ಅವರ ಮಾತುಗಳಿಂದಾಗಿ ರಾವಣನು ಹಾದಿ ತಪ್ಪಿದ್ದಾನೆಂದು ಹೇಳುತ್ತಾ ರಾವಣನಿಗೆ ಸಮಾಧಾನವನ್ನು ಹೇಳಿ ಅದೆಲ್ಲವನ್ನು ತಾನು ಸರಿಪಡಿಸುತ್ತೇನೆಂದು ಹೇಳಿಕೊಂಡು ಆ ಕುಂಭಕರ್ಣನು ಯುದ್ಧರಂಗಕ್ಕೆ ಬಂದಿದ್ದಾನೆ. ಆತನ ಬೃಹತ್ ಗಾತ್ರವನ್ನು ನೋಡಿಯೇ ಎಲ್ಲ ಕಪಿಗಳು ದಿಕ್ಕು ದಿಕ್ಕಿಗೂ ಓಡಿ ಹೋಗುತ್ತಿರುವರು. ದೊಡ್ಡ ಬೆಟ್ಟದಂತಿದ್ದ ಮಹಾಬಲಾಢ್ಯನಾದ ಆ ಕುಂಭಕರ್ಣನು ಕೋಟೆಯ ಗೋಡೆಯನ್ನು ದಾಟಿ ಪಟ್ಟಣದಿಂದ ಬೇಗನೆ ಹೊರಟು ಬಂದನು. ಮೇಘ ಧ್ವನಿಗಳನ್ನು ಉಂಟು ಮಾಡುವಂತೆಯೂ ಪರ್ವತಗಳನ್ನು ಒಡೆಯುವಂತೆಯೂ ಸಮುದ್ರವನ್ನು ಧ್ವನಿಗೊಳಿಸುತ್ತಾ ಆತನು ಮಹಾಗರ್ಜನೆಯನ್ನು ಮಾಡಿದನು. ಇಂದ್ರನಿಂದಲೂ ಯಮ ವರುಣರಿಂದಲೂ ಸಂಹರಿಸಲು ಅಶಕ್ಯನಾದ ಭಯಂಕರ ನೇತ್ರಗಳುಳ್ಳ ಆತನನ್ನು ನೋಡಿ ಕಪಿಗಳು ಪಲಾಯನಗೈದರು. ಓಡಿ ಹೋಗುತ್ತಿರುವ ಅವರನ್ನು ನೋಡಿ ವಾಲಿಪುತ್ರನಾದ ಅಂಗದನು ನಳ ನೀಲ ಗವಾಕ್ಷರನ್ನು ಮಹಾಬಲನಾದ ಕುಮುದನನ್ನು ಕುರಿತು, ನಿಮ್ಮ ಸಾಮರ್ಥ್ಯವನ್ನು, ಉತ್ತಮ ವಂಶವನ್ನು, ನಿಮ್ಮ ಪರಾಕ್ರಮಗಳನ್ನು ಎಲ್ಲಿ ಮರೆತು ಬಿಟ್ಟು ಸಾಮಾನ್ಯ ಕಪಿಗಳಂತೆ ಭಯದಿಂದ ನಡುಗುತ್ತಾ ಎಲ್ಲಿಗೆ ಹೋಗುವಿರಿ? ಎಲೈ ಸೌಮ್ಯರೇ, ಹಿಂತಿರುಗಿ ಬನ್ನಿ, ಪ್ರಾಣಗಳನ್ನೇಕೆ ರಕ್ಷಿಸಿಕೊಳ್ಳುವಿರಿ? ರಾಕ್ಷಸನು ಯುದ್ಧಕ್ಕಾಗಿ ಬಂದಿಲ್ಲ, ಇದು ಭಯಪಡಿಸತಕ್ಕ ದೊಡ್ಡ ಬೊಂಬೆ ಅಷ್ಟೇ. ಎದ್ದು ಬಂದಿರುವ ರಾಕ್ಷಸರ ಈ ದೊಡ್ಡ ಬೊಂಬೆಯನ್ನು ಶೌರ್ಯದಿಂದ ಧ್ವಂಸ ಮಾಡಿಸೋಣ. ಕಪಿಗಳೇ, ಹಿಂತಿರುಗಿ ಬನ್ನಿ ಎಂದನು. ಬಹಳ ಕಷ್ಟದಿಂದ ಅವರನ್ನು ಸಮಾಧಾನಪಡಿಸಿ ಅಲ್ಲಲ್ಲೇ ಗುಂಪು ಸೇರಿಸಿದ ಮೇಲೆ ಕಪಿಗಳು ಮರಗಳನ್ನು ಬೆಟ್ಟಗಳನ್ನು ಕೈಯಲ್ಲಿ ಹಿಡಿದು ರಣರಂಗಕ್ಕೆ ಹೊರಟು ಬಂದರು. ಮದವೇರಿದ ಆನೆಗಳಂತೆ ಆ ಕಪಿಗಳು ಹಿಂತಿರುಗಿ ಬಂದು ಬಹುಕೋಪದಿಂದ ಕುಂಭಕರ್ಣನನ್ನು ಹೊಡೆದರು. ಎತ್ತರವಾದ ಗಿರಿ ಶಿಖರಗಳಿಂದಲೂ ಕಲ್ಲುಗಳಿಂದಲೂ ತುದಿಗಳಲ್ಲಿ ಹೂಬಿಟ್ಟ ಮರಗಳಿಂದಲೂ ಆತನನ್ನು ಹೊಡೆಯುತ್ತಿದ್ದರು. ಆ ಮಹಾಬಲನು ಅಲ್ಲಾಡಲಿಲ್ಲ. ಆತನ ಅವಯವಗಳಲ್ಲಿ ಬಿದ್ದ ಕಲ್ಲುಗಳು ನೂರು ಗಟ್ಟಲೆಯಾಗಿ ಒಡೆದು ಹೋದವು. ಹೂಬಿಟ್ಟ ತುದಿಗಳುಳ್ಳ ಮರಗಳು ಮುರಿದು ನೆಲಕ್ಕೆ ಬಿದ್ದವು. ಆತನಾದರೂ ಬಹಳ ಸಾಹಸವನ್ನು ತೋರುತ್ತಾ ಬಹಳ ಕೋಪಗೊಂಡು ಮಹಾಪರಾಕ್ರಮಿಗಳಾದ ಕಪಿಗಳ ಸೈನ್ಯವನ್ನು ಸೈನ್ಯಗಳನ್ನು ಹುಟ್ಟಿಕೊಂಡ ಅಗ್ನಿಯು ಕಾಡುಗಳನ್ನು ದಹಿಸುವಂತೆ ಅರೆದು ಹಾಕಿದನು. ಕಪಿಶ್ರೇಷ್ಠರು ರಕ್ತದಿಂದ ನೆನೆದು ಬಹುಸಂಖ್ಯೆಯಲ್ಲಿ ಮಲಗಿದರು.
ಕೆಂಪು ಹೂಗಳುಳ್ಳ ಮರಗಳಿಂದ ಕೆಡವಲ್ಪಟ್ಟು ನೆಲಕ್ಕೆ ಬಿದ್ದರು. ಹಾರುತ್ತಾ ಓಡುತ್ತಾ ಕಪಿಗಳು ಎತ್ತಲು ನೋಡದೆ ಕೆಲವರು ಸಮುದ್ರದಲ್ಲಿ ಬಿದ್ದರು, ಕೆಲವರು ಅಂತರಿಕ್ಷವನ್ನು ಸೇರಿದರು. ಬಲಿಷ್ಠನಾದ ರಾಕ್ಷಸನಿಂದ ಕೊಲ್ಲಲ್ಪಡುತ್ತಾ ಆ ವೀರರು ಯಾವ ಮಾರ್ಗದಿಂದ ಸಮುದ್ರವನ್ನು ದಾಟಿ ಬಂದರು ಅದೇ ಮಾರ್ಗದಲ್ಲಿಯೇ ಓಡಿ ಹೋದರು. ಭಯದಿಂದ ಬಾಡಿದ ಮುಖಗಳಿಂದ ಅವರು ಹಳ್ಳಗಳಲ್ಲಿ ಅವಿತುಕೊಂಡರು. ಕರಡಿಗಳು ಮರಗಳನ್ನು ಹತ್ತಿದವು. ಕೆಲವರು ಪರ್ವತಕ್ಕೆ ಹೋಗಿ ಸೇರಿದರು, ಕೆಲವರು ಸಮುದ್ರದಲ್ಲಿ ಮುಳುಗಿದರು, ಕೆಲವರು ಗುಹೆಗಳನ್ನು ಸೇರಿಕೊಂಡರು, ಕೆಲವರು ಕಪಿಗಳು ಕುಳಿತು ಬಿಟ್ಟರು, ಕೆಲವರು ಎಲ್ಲಿಯೂ ನಿಲ್ಲಲೇ ಇಲ್ಲ, ಕೆಲವರು ನೆಲಕ್ಕುರುಳಿದರು, ಕೆಲವರು ಸತ್ತವರಂತೆ ಮಲಗಿಬಿಟ್ಟರು. ಕದಲಿ ಹೋದ ಆ ವಾನರನ್ನು ನೋಡಿ ಅಂಗದನು ಈ ರೀತಿ ಹೇಳಿದನು: ಕಪಿಗಳಿರ, ನಿಲ್ಲಿರಿ, ಯುದ್ಧ ಮಾಡೋಣ, ಹಿಂತಿರುಗಿರಿ. ಓಡಿ ಹೋಗುವ ನಿಮಗೆ ಈ ಭೂಮಿಯನ್ನೆಲ್ಲ ಸುತ್ತಿದರೂ ತಕ್ಕ ಸ್ಥಳವೂ ಕಾಣಿಸದು. ಎಲ್ಲರೂ ಹಿಂತಿರುಗಿರಿ, ಪ್ರಾಣಗಳನ್ನೇಕೆ ಕಾಪಾಡಿಕೊಳ್ಳುವಿರಿ? ಎಣೆಯಿಲ್ಲದ ಪರಾಕ್ರಮ ವೇಗಗಳುಳ್ಳವರು ನಿರಾಯುಧರಾಗಿ ಓಡಿಹೋದರೆ ಅವರ ಹೆಂಡಿರು ಹಾಸ್ಯ ಮಾಡುವರು. ಚೆನ್ನಾಗಿ ಬದುಕಿ ಬಾಳಿದವರಿಗೆ ಅದೇ ಕೊಲೆಯಲ್ಲವೇ? ನಾವುಗಳೆಲ್ಲರೂ ವಿಶಾಲವಾದ ಹಿರಿಮೆಯ ಕುಲಗಳಲ್ಲಿ ಹುಟ್ಟಿದವರು. ಎಲೈ ವಾನರರಿರ, ಕೀಳು ಜನಗಳಂತೆ ಭಯಪಟ್ಟು ಎಲ್ಲಿಗೆ ಹೋಗುವಿರಿ? ಪರಾಕ್ರಮವನ್ನು ತೊರೆದು ಭಯಗೊಂಡು ಓಡುವವರು ಗೌರವಕ್ಕೆ ಅರ್ಹರಲ್ಲ. ಅಂದು ಜನಗಳ ಗುಂಪಿನಲ್ಲಿ ದೊಡ್ಡದಾಗಿ ಗಟ್ಟಿಯಾಗಿ ಕೊಚ್ಚಿಕೊಂಡ ಮಾತುಗಳು ಎಲ್ಲಿಗೆ ಹೋದವು? ಧಿಕ್ಕಾರಕ್ಕೆ ಒಳಗಾಗಿ ಬದುಕಿದವನ ವಿಷಯದಲ್ಲಿ ಈತನು ಹೇಡಿ ಎಂಬ ಮಾತು ಕೇಳಿಬರುತ್ತದೆ. ಸತ್ಪುರುಷರು ಆಚರಿಸುವ ದಾರಿಯಲ್ಲಿ ನಡೆದುಕೊಳ್ಳಿ, ಭಯವನ್ನು ಬಿಡಿ. ಈಗ ಪೆಟ್ಟು ತಿಂದು ಅಲ್ಪ ಜೀವದೊಡನೆ ನೆಲದಲ್ಲಿ ಮಲಗೋಣ, ಇಲ್ಲವೇ ಯುದ್ಧದಲ್ಲಿ ಕೊಲ್ಲಲ್ಪಟ್ಟು ಪಡೆಯಲು ಅಸಾಧ್ಯವಾದ ಬ್ರಹ್ಮಲೋಕವನ್ನು ಸೇರೋಣ. ವಾನರರಿರ, ಶತ್ರುವನ್ನು ಯುದ್ಧದಲ್ಲಿ ಕೊಂದು ಕೀರ್ತಿಯನ್ನು ಪಡೆಯೋಣ, ಇಲ್ಲವೇ ವೀರರು ಸೇರುವ ಲೋಕವನ್ನು ಸೇರಲು ಕೊಡಬೇಕಾದ ಧನ ಧನವಾಗಿ ಈ ಪ್ರಾಣವನ್ನು ಬಿಡೋಣ. ಜ್ವಲಿಸುತ್ತಿರುವ ಅಗ್ನಿಯನ್ನು ಸೇರಿ ಪತಂಗದ ಹುಳುವು ಬದುಕಲಾರದಂತೆ ರಾಮನನ್ನು ನೋಡಿ ಕುಂಭಕರ್ಣನು ಬದುಕಿ ಹೋಗಲಾರನು. ಪಲಾಯನವನ್ನು ಉದ್ದೇಶಿಸಿ ನೀವು ನಮ್ಮ ಪ್ರಾಣಗಳನ್ನು ರಕ್ಷಿಸಿಕೊಂಡುದೇ ತಮ್ಮ ತಮ್ಮ ಪ್ರಾಣಗಳನ್ನು ರಕ್ಷಿಸಿಕೊಂಡುದೇ ಆದರೆ ಒಬ್ಬನಿಂದ ಬಹುಮಂದಿ ಭಂಗಪಟ್ಟರೆಂಬುದಾಗಿ ನಿಮ್ಮ ಕೀರ್ತಿಯು ಹಾಳಾಗಿ ಹೋಗುವುದು. ಈ ರೀತಿಯಾಗಿ ಶೂರನಾದ ಚಿನ್ನದ ತೋಳ್ಬಳೆಗಳನ್ನು ಧರಿಸಿದ್ದ ಆ ಅಂಗದನು ನುಡಿಯುತ್ತಿರಲು ಅವರುಗಳು ಓಡುತ್ತಲೇ ಇದ್ದು, ರಾಕ್ಷಸ ಕುಂಭಕರ್ಣನೊಡನೆ ನಾವು ಭೀಕರ ಕದನವನ್ನು ನಡೆಸಿದೆವು, ನಿಲ್ಲುವುದಕ್ಕೆ ಸಮಯವಿಲ್ಲ, ಹೋಗುವೆವು, ನಮ್ಮ ಪ್ರಾಣಗಳು ನಮಗೆ ಇಷ್ಟವಾದವು ಎಂಬುದಾಗಿ ಶೂರರ ನಿಂದೆಗೆ ಪಾತ್ರವಾದಂತಹ ಮಾತುಗಳನ್ನಾಡಿದರು. ಇಷ್ಟು ಮಾತು ಹೇಳಿ ಆ ಕಪಿನಾಯಕರೆಲ್ಲರೂ ಭಯಂಕರವಾದ ಕಣ್ಣುಗಳುಳ್ಳ ಭಯಂಕರ ರಾಕ್ಷಸನು ಬರುತ್ತಿದ್ದುದನ್ನು ಕಂಡು ದಿಕ್ಕು ದಿಕ್ಕುಗಳಿಗೆ ಹೋಗಿ ಸೇರಿಕೊಂಡರು. ಓಡಿ ಹೋಗುತ್ತಿದ್ದ ವೀರರಾದ ಆ ಕಪಿಗಳೆಲ್ಲರನ್ನೂ ಅಂಗದನು ಸಮಾಧಾನ ವಚನಗಳಿಂದಲೂ ಕಾರಣಗಳಿಂದಲೂ ಹಿಂತಿರುಗಿಸಿದನು. ಬುದ್ಧಿಶಾಲಿಯಾದ ವಾಯುಪುತ್ರನು ಅವರಿಗೆ ಸಂತೋಷವನ್ನು ಹುಟ್ಟಿಸಿದನು. ಆಗ ಕಪಿನಾಯಕರೆಲ್ಲರೂ ಆಜ್ಞೆಯನ್ನು ನಿರೀಕ್ಷಿಸುತ್ತಾ ನಿಂತರು. ಋಷಭ, ಶರಭ, ಮೈಂದ, ಧೂಮ್ರ, ನೀಲ, ಕುಮುದ, ಸುಷೇಣ, ಗವಾಕ್ಷ, ರಂಭ, ತಾರ, ದ್ವಿವಿಧ, ಪನಸ, ವಾಯುಪುತ್ರನೇ ಮೊದಲಾಗಿ ಬಹುವೇಗದಿಂದ ರಣರಂಗಕ್ಕೆ ಎದುರಾಗಿ ಅವರೆಲ್ಲರೂ ಪ್ರಯಾಣ ಮಾಡಿದರು. ಅಂದರೆ ಇಂತಹ ವಾನರ ವೀರರು ಎಲ್ಲರೂ ಒಟ್ಟಾಗಿ ಸೇರಿ ಆ ಕುಂಭಕರ್ಣನ ಮೇಲೆ ನುಗ್ಗುತ್ತಿರುವುದನ್ನು ಕಂಡಾಗ ಇತರ ಕಪಿಗಳಲ್ಲೂ ಕೂಡ ಧೈರ್ಯವು ಮೂಡಿಬರುತ್ತದೆ. ಅವರು ಯುದ್ಧಕ್ಕಾಗಿ ಸನ್ನದ್ಧರಾಗುತ್ತಾರೆ. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಅರವತ್ತ ಆರನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.